ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಈ ಅಭಿನಂದನ ಗ್ರಂಥದ ಸಾರ ರೂಪದ ಪರಿಚಯ. ನಾವೆಲ್ಲಿದ್ದೇವೆ? ದೂನಿಂ ಬೆಳಗಲಿ, ಆ ಬನಹಟ್ಟಿಯ ಓರ್ವ ಶಿಕ್ಷಕ ಸಾಹಿತಿ ದೂನಿಂ ಬೆಳಗಲಿಯವರ ಲೇಖನ, ಅದ್ಭುತವಾದ ಲೇಖನ, ಅತ್ಯಂತ ಹೃದಯದಿಂದ ಬರೆದಂಥ ಲೇಖನ. ಒಮ್ಮೆ ಅವರು ತಮ್ಮ ಗಜಾನನ ಉತ್ಸವಕ್ಕೆ ಬೇಂದ್ರೆಯವರನ್ನು ಆಮಂತ್ರಣ ಮಾಡ್ತಾರಂತ. ನಾ ಬರ್ತೇನೆ, ಆವಾಗ ಬೇಂದ್ರೆ ಬರ್ತೇನೆ ಅಂದ್ಕೊಳ್ಳಿ ಕುಡ್ಚಿವರೆಗೆ ಅವರು ರೈಲ್ವೇದಾಗ ಹೋಗ್ತಾರೆ. ಕುಡ್ಚಿಯಿಂದ ಅವ್ರನ್ನ ಕಾರ್ನೊಳಗೆ ಬನಹಟ್ಟಿಗೆ ಕರ್ಕೊಂಡು ಹೋಗ್ತಾರೆ. ಆವಾಗ ಹೇಳ್ತಾರಂತ ಬೇಂದ್ರೆ, ಬೆಳಗಲಿ ನೀವು ಕರೆದ್ರಿ ನಾ ಬಂದೆ, ಕನ್ನಡದ ಕೆಲಸಕ್ಕಾಗಿ ನಾನು ಯಾವಾಗಲೂ ಹಿಂದೆ ಮುಂದೆ ನೋಡುವುದಲ್ಲ ನೋಡುವನಲ್ಲ. ನಾಡು ನುಡಿಯಂತೆ ಕನ್ನಡ ಜನತೆಯ ಸಂಪರ್ಕವೂ ಬೇಕು. ಅದಕ್ಕಾಗಿ ನನ್ನವರು ಕರೆದರೆ ಇಲ್ಲವೆಂದು ಹೇಳಲಿಕ್ಕೆ ಆಗುವುದಿಲ್ಲ ಅಂಥೇಳಿ ಸಭೆಯ ಭಾಷಣದ ಪ್ರಾರಂಭದಲ್ಲಿಯೂ ಇದನ್ನೇ ಹೇಳಿದರು ಅಂತ ಅವ್ರು ಬರೀತಾ ಇದ್ದಾರೆ. ಆಮೇಲೆ ಉಪನ್ಯಾಸದೊಳಗೆ ಅದು ಇನ್ನೂ ಯಾಕೆ ಬರಲಿಲ್ಲ ಅವ ಹುಬ್ಬಳ್ಳಿಯವ ವಾರದಾಗ, ಅದ್ರ ಬಗ್ಗೆ ಯಾರೋ ಒಬ್ಬರು ಚೀಟಿ ಕಳ್ಸಿರಂತ, ಇಷ್ಟೊಂದು ಅಶ್ಲೀಲ ಕವಿತಾ ನೀವು ಯಾಕೆ ಬರೆದ್ರಿ ಅಂಥೇಳಿ. ಇದು ಯಾವ ರೀತಿಯಿಂದ ಅಶ್ಲೀಲ ಅಲ್ಲ ಅನ್ನುವಂಥದ್ದನ್ನು ಅದ್ಭುತವಾಗಿ ಅರ್ಧ ತಾಸುಗಳವರೆಗೆ ಮಾತನಾಡಿದರು ಅಂಥೇಳಿ ಬೆಳಗಲಿಯವರು ಬರೆದಾರಿಲ್ಲಿ. ಆಮೇಲೆ ಅವರು ತಮ್ಮ ವಾಸ್ತವ್ಯವನ್ನು ಒಬ್ಬ ಜವಳಿ ಉತ್ಪಾದಕರಾದಂಥ ಮಹಾದೇವಪ್ಪ ಭದ್ರಣ್ಣವರ ಮನೆಯಲ್ಲಿ ಮಾಡಿದ್ದರು. ಅಲ್ಲೇ ವಿಶೇಷವಾದ ಎಣ್ಣೆ ಹೋಳಿಗೆ ಅಂತ, ಎಣ್ಣೆ ಹೋಳಿಗೆ, ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ, ಹುಕ್ಕೇರಿ ಬಾಳಪ್ಪನವರು ಬಂದುಬಿಟ್ಟಿದ್ರಂತ. ಹೀಗಾಗಿ ನಕ್ಕೋತ ನಕ್ಕೋತ ಎಲ್ಲರೂ ಊಟ ಮಾಡಿದರು ಅಂತ ಬರೆದಾರ. ಮುಂದೆ ಅದಕ್ಕಿಂತ ಮುಂಚೆ ಈ ಬನಹಟ್ಟಿಗೆ ಬರೋಕ್ಕಿಂತ ಮುಂಚೆ ಹಾರೋಗೇರಿ ಅಂತ ಒಂದು ಊರು ಹತ್ತದು. ಹಿಂದಕ್ಕೆ ಕೆಲವು ತಿಂಗಳ ಹಿಂದೆ ಅಲ್ಲಿಯವರೊಬ್ಬರು ಪತ್ರ ಬರೆದ್ರಂತೆ, ದಯವಿಟ್ಟು ಬೇಂದ್ರೆ ಅವರೇ ನಮ್ಮೂರಿಗೆ ಬರ್ರಿ ಅಂಥೇಳಿ. ಅದು ನೆನಪಾಗಿ ಬಿಡುತ್ತೆ ಬೇಂದ್ರೆ ಅವ್ರಿಗೆ. ನೋಡ್ರಿ ಅವ್ರು ಬ ಅಂದಾರ ಸ್ವಲ್ಪ ಊರಾಗ ಅಡ್ಡಾಡಿ ನೋಡಿ ಬರೋಣ ಅಂತ ಅಂದ್ಕೊಳ್ಳಿ, ಯಾರು ಬೇಡ ಅಂತಾರೆ ಸರ್, ನನಗೆಲ್ಲರೂ ಪರಿಚಯ ಅದ ಅಂಥೇಳಿ ಅಲ್ಲಿ ಹೊಂಟ್ರಂತ. ಅವಾಗ ಅದು ಸಾಲಿ ಬಿಟ್ಟಿತ್ತಂತ. ಆವಾಗ ಇವರು ದುಳು ಬೆ ಬೆಳಗಲಿ ಅವ್ರು ಅಂದ್ರೆ, ನಡಿ ಬರ್ರಿ ಹುಡುಗ್ರ ಎಲ್ಲರೂ ನಡ್ರಿ, ಬೇಂದ್ರೆಯವ್ರು ಬಂದಾರ ಬರ್ರಿ, ನಿಮ್ಮ ಶಾಲ್ಯಾಗೆಲ್ಲ ಕಾರ್ಯಕ್ರಮ ಎಲ್ಲ ಊರಾಗೆಲ್ಲ ಹೇಳ್ರಿ ಅಂದ್ಬಿಟ್ರಂತ. ಜನ ಕೂಡ್ಬಿಡ್ತಂತಲ್ಲೇ. ಜನ ಕೂಡಿದಾಗ ಬೇಂದ್ರೆ ಅವರು ಅಲ್ಲೇ ಭಾಳ ಚ ಉತ್ತಮವಾಗಿ ಮಾತಾಡಿರಂತ. ಆರೋಗ್ಯ ಅಂದ್ರೆ ಏನು ಅರ್ಥ, ಯಾರಿಗೆ ಗೊತ್ತದ ಇಲ್ಲಿ ಅಂತ ಕೇರಂತ.
ಹುಡುಕರಿ, ಯಾಕೆ ಹಾರೋಗೇರಿ ಅಂತಾರೆ ಇದಕ್ಕೆ, ಯಾ ಹಾರೂಗೇರಿ ಏನಕ್ಕಂತಾರೆ, ಹಾರವರಗೇರಿ ಆಗಿರ್ಬೋದು ಅಂತ ನನ್ನ ಒಂದು ವಿಚಾರ. ಮುಂಚಿತ್ತದು, ಈಗಿಲ್ಲ ಅಂತ ನಾನು ಅಂತೇನೆ. ಆಮೇಲೆ ಬೇಂದ್ರೆಯವರು ಹೊರಡ್ತಾ ಇದ್ದಾರೆ. ಎಲ್ಲಿದ? ಬನಹಟ್ಟಿಯಿಂದ ಹೊರಡೋ ಮುಂದೆ ಆ ಮಹಾದೇವಪ್ಪ ಭದ್ರಣ್ಣವ್ರ ಮನೆ ಅಟ್ಟದ ಮೇಲೆ ಹೋಗ್ತಾರೆ. ಅಲ್ಲೊಂದು ಭಾಳ ಚಂದ ಒಂದು ರಾಧಾಕೃಷ್ಣರ ಒಂದು ಅದ್ಭುತವಾದಂಥ ರಾಸಲೀಲೆಯ ಮಗ್ನಾದಂಥ ಕೃಷ್ಣನ ಒಂದು ಚಂದನ ಫೋಟೋ ಕಾಣಿಸ್ತದೆ. ಅದನ್ನ ನೋಡ್ಕೋತ ನೋಡ್ಕೋತ ನಿಲ್ತಾರಂತ. ಅವಾಗ ಮಹಾದೇವಪ್ಪನವ್ರು ಅಂತಾರಂತ, ಸ್ವಾಮಿ ನಾನು ಅದನ್ನು ಬಿಚ್ಚಿ ಚೆಂದಾಗಿ ಪ್ಯಾಕ್ ಮಾಡಿ ನಿಮ್ಗೆ ನಾನು ಅದನ್ನು ಕೊಟ್ಟು ಬಿಡ್ತೇನೆ ಅಂಥೇಳಿ ಅದರಂತೆ ಅವ್ರು ಕೊಟ್ಟು ಬಿಡ್ತಾರೆ. ಆಮೇಲೆ ನಾನು ದಿವಿ ಬೆಳಗಲಿಯವರು ಬರೀತಾರೆ, ನಾನು ಯಾವಾಗಾರ ಧಾರವಾಡಕ್ಕೆ ಹೋಗಲಿ, ಅಲ್ಲಿಗೆ ಶ್ರೀಮಾತಾಕ ಅಂದ್ರೆ ಬೇಂದ್ರೆಯವ್ರ ಭೇಟಿಯಾಗದೆ ನಾನು ಬರುವುದೇ ಇಲ್ಲ. ಅವರ ಮನೆಗೆ ಹೋದ್ನಂದ್ರೆ ನಂಗೆ ನಿರಾಶೆ ಇಲ್ಲೇ ಇಲ್ಲ. ಅವರು ಅಕಸ್ಮಾತ್ ಅವ್ರು ನಾ ಹೋದಾಗ ಅವ್ರು ಇರಲಿಲ್ಲ ಅಂದ್ರೆ ವಾಮನ್ ಬೇಂದ್ರೆ ಅವರು ಇರ್ತಾರೆ, ಅವ್ರ ಜೋಡಿ ಯಾರು ಮಾತನಾಡಿ ಬರ್ತೇನೆ. ಆದರೆ ಬೇಂದ್ರೆ ಇದ್ರಂಕ ಎಷ್ಟು ಟೈಮ್ ಮಾತಾಡಿದ್ವಿ, ಏನು ಮಾತಾಡಿದ್ವಿ ಎಂಬುದು ನಮ್ಗೆ ಅರಿವಿಲ್ಲದ ಟೈಮ್ ಹೋದದ್ದೇ ಗೊತ್ತಾಗೋದಿಲ್ಲ. ಅಷ್ಟು ಅದ್ಭುತವಾದ ಸಂವಾದಗಳು ಅವ್ರ ಹಿಂ ಅವರ ಮು ಹಿ ಅವರೊಬ್ಬರಿಗೊಬ್ಬರ ನಡುವೆ ನಡೀತಾವ ಅಂತ ಹೇಳಿದ್ರು. ಆಮೇಲೆ ಅಶ್ಲೀಲ ಸಾಹಿತ್ಯದ ಬಗ್ಗೆ ತಾಸುಗಟ್ಟಲೆ ಮಾತನಾಡಿ ಹೇಳ್ತಾರಂತವರು. ಆಮೇಲೆ ನವರಸ ಪೂರ್ಣವಾದ ಅವ್ರು ಹೆಂಗಿದ್ರು ಬೇಂದ್ರೆ ಅವ್ರು ಅಂದ್ರೆ, ನವರಸ ಪೂರ್ಣವಾದ ಒಂದು ಸಜೀವ ವಿಶ್ವಕೋಶ, ನವರಸ ಪೂರ್ಣವಾದ ಒಂದು ಸಜೀವ ವಿಶ್ವಕೋಶ, ಅದರ ಜೊತೆಗೆ ನಾನು ಮಾತನಾಡ್ತಾ ಇದ್ದೆ ಅನ್ನುವಂಥ ಒಂದು ದಿವ್ಯ ಅನುಭವ ನನ್ನದು ಅಂಥೇಳಿ ಬರೆದು ಈ ಲೇಖನದಲ್ಲಿ ಬರಿತಾ ಇದ್ದಾರೆ. ಆಮೇಲೆ ಅವ್ರು ಹೇಳ್ತಾರೆ, ಎಲ್ಲರೂ ನಿಮ್ಮ ಊರು ಸುತ್ತಮುತ್ತಲು ನಿಮ್ಮ ಊರು ಸುತ್ತಮುತ್ತಲು ದಾಸರಿರ್ತಾರೆ, ಲಂಬಾಣಿಗಳಿರ್ತಾರೆ, ಬಹುರೂಪಿಗಳಿರ್ತಾರೆ, ಬೇರೆ ಬೇರೆ ಜನಾಂಗದವ್ರು ಇರ್ತಾರೆ, ಅವ್ರಲ್ಲಿ ಎಷ್ಟೋ ಮಂದಿ ಹಾಡು ಪಾಡು ಎಲ್ಲ ಕಲ್ತಿರ್ತಾರೆ. ಅವನು ಸಂಗ್ರಹಿಸಿರಿ, ಅವನು ಪ್ರಕಟ ಮಾಡಿರಿ, ಹಾಂ ಅದು ಭಾಳ ಚಲೋ ಕೆಲಸ, ನಿಮ್ಮ ತರುಣರಿಗೆ ಅದನ್ನು ಮಾಡಲಿಕ್ಕೆ ಹೇಳ್ರಿ ಅಂಥೇಳಿ ಅವ್ರು ತಿಳಿಸ್ತಾರಂತ. ಅದ್ಭುತವಾದಂಥ ಒಂದು ಸಲಹೆ ಬೇಂದ್ರೆ ಅವರಿಂದ ಅವತ್ತು ನಮಗೆ ಸಿಕ್ತು ಅಂಥೇಳಿ ಬೆಳಗಲಿಯವರು ಬರಿತಾ ಇದ್ದಾರೆ. ಒಮ್ಮೆ ಹೋದಾಗ ಅವ್ರ ಟೇಬಲ್ ಮೇಲೆ ಒಂದು ಕಲ್ಲು ಇರ್ತಂತೆ, ಆ ಕಲ್ಲಿಗೆ ಅವ್ರ ಹೆಸರಿಟ್ಟಿರ್ತಾರಂತೆ, ಇದು ಮಾತಾ ಕಲ್ಲು ಅಂಥೇಳಿ. <laughs> ಆವಾಗ ಅವರು ಒಂದು ತಾಸಿನವರೆಗೆ ಆ ಮಾತೆ ಮಾತೆ ತಾಯಿ ಅವ್ರ ಬಗ್ಗೆ ಒಂದು ಇವ್ರಿಗೆ ಒಬ್ಬರಿಗೆ ಉಪನ್ಯಾಸವನ್ನು ಕೊಟ್ಟು ಬಿಡ್ತಾರಂತ. ಯಾರಿಗೆ? ಬೆಳಗಲಿ ಅವರಿಗೆ. ಅಂಬಿಕಾ ತನಯದತ್ತರ ಕಾವ್ಯಶಕ್ತಿಯೇ ಇತ್ತಿತ್ತ ಅಧ್ಯಾತ್ಮ ಸ್ವರೂಪ ಪಡೆಯುತ್ತಿದೆ.
ಅವರ ದೃಷ್ಟಿ ಈಗ ಎಲ್ಲ ಮಾತಾಮಯವೇ ಆಗಿದೆ. ಬೇಂದ್ರೆಯವರ ದಿವ್ಯ ಸ್ವರೂಪವನ್ನು ಪೂರ್ತಿ ತಿಳಿಯಬೇಕಾದರೆ ಅವರನ್ನು ತೀರ ಹತ್ತಿರ ಕಂಡರೆ ಹೆಚ್ಚಿನ ಪ್ರಯೋಜನ ಅಂತ ಬರೀತಾರೆ. ಆಗಲೇ ಅವರಿಗೆ ಪರಿಪೂರ್ಣವಾದ ಕವಿತ್ವ, ಗಮಕಿತ್ವ, ವಾದಿತ್ವ, ವಾಗ್ಮಿತೆಯನ್ನು ಅರಿಯಬಹುದು. ಅವ್ರ ಜೋಡಿ ಮಾತಾಡಿದಾಗ ಇವೆಲ್ಲ ಗೊತ್ತಾಗ್ತಾವಂತ ಬರೀತಾರೆ. ಕನ್ನಡಕ್ಕೆ ಇವು ಮಹಾನ್ ಕೊಡುಗೆಗಳು. ಈ ಗಾರುಡಿಗ, ಗಾರುಡಿಗ ಅಂದ್ರೆ ಏನ್ರಿ? ಗಾರುಡಿಗ ಅಂದ್ರೆ ಮಾಟ ಮಾಯ ಮಾಡೋ ಅಂತ ಒಂದು ಅರ್ಥ, ಇಂದ್ರಜಾಲ ಮಾಡೋ ಅಂತ ಅರ್ಥ, ಯಕ್ಷಿ ಯಕ್ಷ ಯಕ್ಷ ಪ್ರಯೋಗದು ಅದಕ್ಕೆ ಅರ್ಥ. ಅಂದ್ರೆ ಅಷ್ಟೊಂದು ಅದ್ಭುತವಾದ ಅವರ ಮಾತಿನಿಂದ ಅವರೊಬ್ಬ ಗಾರುಡಿಗ ಅಂತ ಕಂಡು ಬರ್ತದ. ಈ ಗಾರುಡಿಗ ಬೇಂದ್ರೆಯವರಲ್ಲೇ ಇವು ಮಹಾನ್ ಕೊಡುಗೆಗಳು. ಯಾವುವು? ಕವಿತ್ವ, ಗಮಕಿತ್ವ, ವಾದಿತ್ವ, ವಾಗ್ಮಿತೆಯನ್ನು ವಾಗ್ಮಿತೆ ಇವೆಲ್ಲ ಅವ. ಬೇಂದ್ರೆಯವರ ಕವಿತ್ವವಲ್ಲದೆ ಗಮಕಿತ್ವ, ವಾದಿತ್ವ, ವಾಗ್ಮಿತೆಗಳು ಕೂಡ. ನೋಡಿ, ತತ್ತಂ ವಸಿ ತತ್ವಂ ಅಸಿ, ನೀನು ಅದೇ ಆಗಿದ್ದೀಯಾ, ಏನಾಗಿದ್ದೀಯಾ ಅಂತಂದರೆ ನೀನು ಗಮಕಿ ಬೇಂದ್ರೆಯವರೇ, ನೀವು ವಾದದಲ್ಲಿನೂ ಅದ್ಭುತ, ನೀವು ವಾಗ್ಮಿತೆಯೊಳಗೂ ಅದ್ಭುತ ಅಂಥೇಳಿ ದೂನಿಂ ಬೆಳಗಲಿ ಅವರು ತಮ್ಮ ಲೇಖನವನ್ನು ಮುಕ್ತಾಯ ಮಾಡ್ತಾ ಇದ್ದಾರೆ. ಈಗ ಮುಂದಿನ ಲೇಖನ ಅದ್ಭುತವಾದ ಲೇಖನ. ಒಬ್ಬ ಭಾಷಾ ವೈಜ್ಞಾನಿಕರು, ಅದನ್ನು ಬರೆದವರು ನಮ್ಮ ಧಾರವಾಡದ ಒಬ್ಬ ಕನ್ನಡದ ಭಾಷಾಪ್ರೇಮಿ ಸಾಹಿತಿ, ನಮ್ಮ ವಿದ್ವಾಂಸರಾದಂಥ ಶ್ರೀ ಜಿ ಎಂ ಹೆಗಡೆ ಅವರು ಬರೆದಾರೆ. ಈ ಇರಳ್ ಈ ಇಳಿದು ಬಾ ತಾಯಿ ಗ್ರಂಥ ತಮ್ಮ ತಾರುಣ್ಯದಲ್ಲೇ ಈ ಗ್ರಂಥ ಪ್ರಕಟವಾಗಲಿಕ್ಕೆ ಅಪೂರ್ವವಾದ ಸೇವೆಯನ್ನು ಮಾಡಿದಂಥ ಮಹನೀಯರು ಶ್ರೀ ಜಿ ಎಂ ಹೆಗಡೆಯವರು. ಅವರು ಬೇಂದ್ರೆಯವರ ಒಂದೇ ಒಂದು ಕವನವನ್ನು ಭಾಷಾ ವೈಜ್ಞಾನಿಕ ವಿಶ್ಲೇಷಣೆ ಅಂತ ಮಾಡಿದ್ದಾರೆ. ಎಷ್ಟು ಪುಟಾರಿ ಅದು, ಅಬ್ಬಬ್ಬಬ್ಬ, ನಾನು ನೋಡಿ ಗಾಬರಿ ಆದೆ. ಏನಪ್ಪ ಇದು, ಇಷ್ಟು ಪುಟ ಒಂದು ಕವನ, ಅದು ಎಂಥ ಸರಳ ಕವನ. ಆಹಾ, ಅಂಥ ಸರಳ ಕವನ ಕುರಿತು ಮೂರು ಒಂದು ನಾಲ್ಕು ಅನ್ನು ಸುಮಾರು ಒಂಬತ್ತು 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 ಹತ್ತು ಪುಟಗಳ ಒಂದು ಅದ್ಭುತವಾದ ಲೇಖನವನ್ನು ಬರೆದಾರ. ಆ ಕವನ ಯಾವುದು? ಪಾತರಗಿತ್ತಿ ಪಕ್ಕ. ಪಾತರಗಿತ್ತಿ ಪಕ್ಕ ಕವಿತೆಯ ಭಾಷಾ ವೈಜ್ಞಾನಿಕ ವಿಶ್ಲೇಷಣೆ. ಅಬ್ಬಾ, ಏನಪ್ಪ ಇದು, ನಾವು ಸುಮ್ಮನೆ ಹಾಡಿ ಸಂತೋಷ ಪಡ್ತೇವೆ ಅಲ್ಲ.
ಪಾತ್ರಗಿತ್ತಿ ಪಕ್ಕ ಕವಿತೆಯ ಭಾಷಾ ವೈಜ್ಞಾನಿಕ ವಿಶ್ಲೇಷಣೆ. ಅಂದರೆ ಒಂದು ಭಾಷೆಗೂ ಒಂದು ವೈಜ್ಞಾನಿಕ ವಿಶ್ಲೇಷಣೆ ಇದೆ, ವೈಜ್ಞಾನಿಕವಾದ ಸಂಶೋಧನೆಯನ್ನು ನಾವು ಮಾಡಬೇಕಾಗ್ತದೆ. ಇದನ್ನೆಲ್ಲ ಮಾಡಿ ಅವರಂತಾರೆ, ಬೇಂದ್ರೆಯವರ ಪ್ರತಿಯೊಂದು ಕವನವನ್ನು ಸಹ ಭಾಷಾ ವೈಜ್ಞಾನಿಕವಾಗಿ ನಾವು ಪರೀಕ್ಷೆ ಮಾಡಬಹುದು, ವಿಶ್ಲೇಷಣೆಯನ್ನು ಮಾಡಬಹುದು. ಅದು ಬಹಳಷ್ಟು ಅದ್ಭುತವಾದ ಬೆಳಕನ್ನು ಚೆಲ್ತದ ಅನ್ನುವಂಥ ಅಭಿಪ್ರಾಯ ಈ ಲೇಖನದ ಕೊನೆಗಿದೆ. ಅವರು ಬಹಳ ಅದ್ಭುತವಾದ ಮುಂಚೆಲ್ಲ ಪ್ರಾರಂಭದಲ್ಲಿ ಕಾವ್ಯ ಭಾಷೆಯನ್ನು ಭಾಷಾ ವಿಜ್ಞಾನದ ದೃಷ್ಟಿಯಿಂದ ಅಧ್ಯಯನ ಮಾಡಿ ವಿ ವಿವೇಚಿಸುವ ವಿಧಾನ ಕಾವ್ಯ ವ್ಯಾಸಂಗದ ಒಂದಂಗವಾಗಿ ನಡೆಯುತ್ತಿದೆ. ಅದನ್ನು ಸಾಕಷ್ಟು ದೊಡ್ಡ ದೊಡ್ಡ ವಿದ್ವಾಂಸರು ಮಾಡ್ತಾನೆ ಇದ್ದಾರೆ ಅಂತ ಬರೀತಾರೆ ಅವರು. ಈ ಅದ್ ಅದ್ಭುತವಾದ ಶೈಲಿ ವಿದ್ವಾಂಸ, ಭಾಷಾ ವಿದ್ವಾನ್ ವಿದ್ಯ ವಿಜ್ಞಾನದಲ್ಲಿ ಶೈಲಿ ವಿ ವಿಜ್ಞಾನ ಎಷ್ಟು ಅದ್ಭುತವಾಗಿದೆ ಅನ್ನೋದನ್ನು ಅವರು ಬರೆದಾರ. ಇದನ್ನು ನಾಳೆ ನೋಡುವ. ನಮಸ್ಕಾರ.